ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ, ಇವತ್ತಿನ ಒಂದು ಡೇನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮಾರ್ನಿಂಗು ಚಿನ್ನಿಮಾ, ಚಿಂಟು ಮತ್ತು ನಮ್ಮ ಹಸ್ಬೆಂಡು ನಿದ್ದೆ ಮಾಡ್ತಾನೆ ಇದ್ದರು. ಬೆಳಗ್ಗೆ ಒಂದು ಏಯ್ಟ್ ಓ ಕ್ಲಾಕ್ಗೆ ನಾನು ಮನೆಯೆಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಫೈನಲಾಗಿ ಪೂಜೆಗೆ ಒಂದು ರೆಡಿ ಮಾಡಿ ಇಟ್ಬಿಟ್ರೆ ಸಾಕು, ಎಲ್ಲ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಕೆಲಸ ಕಮ್ಮಿ ಆದಂಗೆ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದರೆ ಚಿನ್ನಿಮಾ ಅಂತೂ ಅಮ್ಮನ ಬಿಟ್ಟು ಬರ್ತಾನೆ ಇರಲಿಲ್ಲ. ಅಮ್ಮನ ರಿಕ್ವೆಸ್ಟ್ ಮಾಡಿದೆ, ಬಾ ಅಮ್ಮ ಅಂಥೇಳಿ. ಅಮ್ಮಗೆ ಒಂದು ಸ್ವಲ್ಪ ಕಾಲು ನೋವು ಅಂತ ಬರಲಿಲ್ಲ ಅಮ್ಮ. ಅದಾದಮೇಲೆ ಸರಿ ಅಂಥೇಳಿ ನಾನು, ಹಸ್ಬೆಂಡು ಮತ್ತು ಮಕ್ಕಳು ಹೋಗಿ ದೇವರ ದರ್ಶನ ಮಾಡ್ಕೊಂಬರೋಣ ಅಂತ ಅಲ್ಲಿಂದ ಹೊರಟ್ವಿ. ತುಂಬ ರಶ್ ಇದ್ದರು ಪ್ರತಿ ವರ್ಷ, ಬಟ್ ಈ ವರ್ಷ ತುಂಬ ಚೆನ್ನಾಗಿ ದರ್ಶನ ಆಯಿತು. ಏಕೆಂದರೆ ಪ್ರತಿ ವರ್ಷ ಈ ಒಂದು ದೇವಸ್ಥಾನದಲ್ಲಿ ತುಂಬ ಜನ ಇರ್ತಾಯಿದ್ರು. ಒಂದು ಐದು ನಿಮಿಷ ನಿಂತ್ಕೊಳೋಕೆ ಆಗ್ತಾ ಇರಲಿಲ್ಲ, ಕಂಪ್ಲೀಟಾಗಿ ಎಲ್ಲ ತಳ್ಳಾಡ್ತಾಯಿದ್ರು. ಲಾಸ್ಟ್ ಇಯರು ಚಿಂಟುನ ಕರ್ಕೊಂಡು ಹೋದಾಗ್ಲೇ ಅಯ್ಯೋ ನೆಕ್ಸ್ಟ್ ಇಯರ್ ಬರಬಾರ್ದಪ್ಪ ಇಲ್ಲಿಗೆ, ಏನು ಇಷ್ಟೊಂದು ಜನ ಅಂತ ಹೇಳಿ ಬೇಜಾರಾಗ್ತಾಯಿತ್ತು. ಬಟ್ ಈ ವರ್ಷ ಅಷ್ಟೊಂದು ಜನ ಇರಲಿಲ್ಲ, ತುಂಬ ನಿಧಾನವಾಗಿ ಹೋದ್ರಿ. ಮತ್ತು ಲೈನು ಸಹ ತುಂಬ ಜಾಸ್ತಿ ಹಾಕಿದರು. ಸುತ್ತಾಡಿ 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 ಒಂದು ಆರರಿಂದ ಏಳು ರೌಂಡ್ ಹೊಡೆದಿದ್ದೀರಿ ದೇವಸ್ಥಾನನ, ಅಷ್ಟು ರೌಂಡ್ಸ್ ಇತ್ತು. ಬಟ್ ಅಲ್ಲಲ್ಲಿ ಅಲ್ಲಲ್ಲಿ ಫ್ಲವರ್ ಡೆಕೋರೇಷನ್ಸು ಅದನ್ನೆಲ್ಲ ನೋಡಿ ನೋಡಿ ಚಿನ್ನಿಮ ಆಟ ಆಡ್ಕೊಂಡಿದ್ಲು, ಅಳ್ತಾ ಇರಲಿಲ್ಲ. ಅದೊಂದು ನನ್ನ ಪುಣ್ಯ. ಯಾಕೆಂದರೆ ಮಕ್ಕಳು ಇಟ್ಕೊಂಡು ಎಲ್ಲೂ ದೇವಸ್ಥಾನಗಳಿಗೆ ಹೋಗೋಕ್ಕಾಗೋದಿಲ್ಲ. ಬಟ್ ಚಿನ್ನಿಮ ಚಿಂಟು ಕಂಪೇರ್ ಮಾಡಿದ್ರೆ ತುಂಬ ಸೈಲೆಂಟು, ಆರಾಮಾಗಿ ಆಟ ಆಡ್ಕೊಂಡಿದ್ಲು. ನಾನು ಸಹ ಲೈನಲ್ಲಿ ಫೋಟೋಸ್ ಇಡ್ಸ್ಕೊಂಡು, ಸೆಲ್ಫೀಸ್ ಇಡ್ಸ್ಕೊಂಡು, ನಿಧಾನವಾಗಿ ಚಿನ್ನಿಮನ ಮಾತಾಡಿಸ್ಕೊಂಡು ಅಲ್ಲಿಂದ ಬಂದ್ರಿ. ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಖುಷಿ ಆಯಿತು ಡೆಕೋರೇಷನ್ಸನ್ನು ನೋಡಿ. ಚಿಂಟು ಅಪ್ಪ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಅದಾದಮೇಲೆ ಚಿನ್ನಿಮನ ಒಂದು ಸ್ವಲ್ಪ ವಾಕ್ ಮಾಡಿಸ್ಕೊಂಡು ಅಕ್ಕಪಕ್ಕದಲ್ಲಿರೋರೆಲ್ಲ ಚಿನ್ನಿಮನ ಮಾತಾಡಿಸ್ಕೊಂಡು ಬರ್ತಾಯಿದ್ರು. ಚಿನ್ನಿಮ ನೋಡಿದವರೆಲ್ಲ ಏನಿದು ಈ ಮಗು ಇಷ್ಟು ಸೈಲೆಂಟು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಡೆಕೋರೇಷನ್ಸಲ್ಲಿ ಏನೇನಿದೆ ನೋಡು ಅಂತ ಹೇಳಿ ಚಿನ್ನಿಮಾಗ ಅದನ್ನೆಲ್ಲ ತೋರಿಸ್ಕೊಂಡು ಬರ್ತಾಯಿದ್ದೆ ನಾನು. ಕಂಪ್ಲೀಟಾಗಿ ಫ್ರೂಟ್ಸು ಫ್ಲವರ್ಸಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ದೇವರನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ಫೋಟೋಸ್ ಅಲೌಡ್ ಇಲ್ಲ ಮೇಡಮ್, ವಿಡಿಯೋ ಅಲೌಡ್ ಇಲ್ಲ ಅಂದರು. ಸೊ ಅದರಿಂದ ನಾನು ದೇವರನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೂರದಿಂದಲೇ ದೇವ್ರಿಗೆ ಕೈ ಮುಗಿದ್ಕೊಳ್ಳಿ, ದೇವರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀನಿ. ಅದಾದಮೇಲೆ ಚಿಂಟುಗೆ ಐಸ್ ಕ್ರೀಮ್ ಬೇಕು ಅಂತ ತುಂಬ ಹಠ ಮಾಡ್ದೆ ಅಂತ ಹೇಳಿ ಪೋಲಾರ್ ಬಿಯರ್ಗೆ ಹೋಗಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದೆ. ನಾನಂತೂ ಖಂಡಿತವಾಗ್ಲೂ ತಿಂದಿಲ್ಲ. ಸುಮಾರು ಒಂದು ಹದಿನೈದು ದಿವಸದಿಂದ ನನಗೆ ತುಂಬ ಹುಷಾರಿಲ್ಲ ಅಂತ ಹೇಳಿ ನಾನು ಐಸ್ ಕ್ರೀಮ್ ಏನೂ ತಿಂದಿಲ್ಲ. ಮನೆಗೆ ಬಂದರೆ ಅದಾದಮೇಲೆ ತುಂಬ ದಿವಸದಿಂದ ನಾವು ಬೆಡ್ ಎಕ್ಸ್ಟೆಂಡ್ ಮಾಡಬೇಕಂತ ಅಂದ್ಕೊಂಡಿದ್ರಿ. ಪ್ರತಿಯೊಂದು ತಂದೆ ತಾಯಿಗೂ ಈ ಮಕ್ಕಳಾದ ಮೇಲೆ ಈ ಒಂದು ಕೆಲಸ ತುಂಬ ತಲೆನೋವು. ಏಕೆಂದರೆ ಸ್ಪೇಸ್ ಸಾಕಾಗಲ್ಲ. ಹಸ್ಬೆಂಡ್ ವೈಫ್ ಇರ್ತೀರಿ, ಒಂದು ಮಗು ಆಗುತ್ತೆ, ಮತ್ತು ಇನ್ನೊಂದು ಮಗು ಆಗುತ್ತೆ. ಆಗ್ತಾ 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 ಮಂಚ ಇನ್ನು ಸ್ವಲ್ಪ ದೊಡ್ಡದು ಬೇಕು ದೊಡ್ಡದು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಾವೇನು ಮಾಡಿದ್ರಿ, ನಾವಿರೋ ಬೆಡ್ಗೆ ಇನ್ನೊಂದು ಚೂರು ದಿವಾನ ಥರ ಇತ್ತು, ಇರೋ ಬೆಡ್ಗೆ ದಿವಾನನ ಆ್ಯಡ್ ಮಾಡಿ ಅದಕ್ಕೆ ಎಕ್ಸ್ಟ್ರಾ ಒಂದು ಬೆಡ್ಡನ್ನು ತೊಗೊಂಬಂದು ತುಂಬ ದೊಡ್ಡದಾಗಿ ಎಕ್ಸ್ಪೆಂಡ್ ಮಾಡಿದ್ರಿ. ಒಂದು ಮಿನಿಮಮ್ ಒಂದು ಸಿಕ್ಸ್ ಮೆಂಬರ್ಸ್ ಮಲ್ಕೋಬೋದು ಆ ಥರ ಒಂದು ಸ್ವಲ್ಪ ಬೆಡ್ಡೆಲ್ಲ ರೆಡಿ ಮಾಡಿಕೊಂಡೆ. ಅಲ್ಲಿಗೆ ಇವತ್ತಿನ ಕಂಪ್ಲೀಟ್ ಆಗೋಯಿತು ಇವತ್ತಿನ shivarathri. ನನಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಮೀಟ್ ಮಾಡ್ತೀನಿ. ನಾಳಿನ ವ್ಲಾಗಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ವ್ಲಾಗ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮಹಾರಾತ್ರಿ shivarathri ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.